ಗೀತಾ ಮಹಾತ್ಮೆ. ಶ್ರೀಮದ್ ಭಗವದ್ಗೀತೆಯು ಸಾಕ್ಷಾತ್ ಭಗವಂತನ ದಿವ್ಯವಾಣಿ. ಆದಿಶೇಷ ಗಣೇಶರು ಕೂಡ ಇದರ ಮಹಿಮೆಯನ್ನು ಸಂಪೂರ್ಣವಾಗಿ ವರ್ಣಿಸಲು ಅಸಮರ್ಥರು ಎನ್ನಲಾಗಿದೆ. ಗೀತಾ ಸುಗೀತಾ ಕರ್ತವ್ಯ ಕಿಮನ್ಯೈಃ ಶಾಸ್ತ್ರ ವಿಸ್ತರೈಃ ಯಾ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮಾದ್ವಿನಿಃಸೃತ. ಸ್ವಯಂ ಭಗವಾನ್ ಪದ್ಮನಾಭನ ಮುಖಕಮಲದಿಂದ ಬಂದಿರುವ ಗೀತೆಯು ಗಂಗೆ ಗಾಯತ್ರಿಗಿಂತಲೂ ಶ್ರೇಷ್ಠವಾಗಿದೆ. ಕೌರವ ಪಾಂಡವರ ಮಧ್ಯೆ ನಡೆಯಲಿರುವ ಯುದ್ಧವನ್ನು ಕುರುಕ್ಷೇತ್ರ ಎಂಬ ಪ್ರದೇಶದಲ್ಲಿ ಮಾಡುವುದೆಂದು ನಿರ್ಣಯಿಸಲಾಗಿತ್ತು. ಕುರುಕ್ಷೇತ್ರದ ಇನ್ನೊಂದು ಹೆಸರು ಸಮಂತ ಪಂಚಕ. ಬ್ರಹ್ಮ ಮತ್ತು ಅನೇಕ ದೇವಾನುದೇವತೆಗಳು ಅಲ್ಲದೆ ರಾಜ ಕುರು ಎಂಬವನು ಸಹ ಕಠಿಣ ತಪಸ್ಸನ್ನು ಆಚರಿಸಿದ ಪುಣ್ಯಭೂಮಿ. ಆದ್ದರಿಂದ ಅದನ್ನು ಧರ್ಮಕ್ಷೇತ್ರ, ಪುಣ್ಯಕ್ಷೇತ್ರ ಎಂದು ಕರೆಯುತ್ತಾರೆ. ಭಗವಾನ್ ಶ್ರೀಕೃಷ್ಣನನ್ನೇ ತನ್ನ ಸಾರಥಿಯನ್ನಾಗಿಸಿಕೊಂಡ ಅತುಲ ಪರಾಕ್ರಮಿ ಅರ್ಜುನನು ಒಬ್ಬ ಮಹಾರಥಿಯು ತನ್ನ ಸಾರಥಿಗೆ ಹೇಳುವ ಧಾಟಿಯಲ್ಲಿ ಆದೇಶಿಸುತ್ತಾನೆ. ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ. ಎರಡೂ ಸೇನೆಗಳ ಮಧ್ಯೆ ರಥವನ್ನು ನಿಲ್ಲಿಸು. ಅರ್ಜುನನು ಎಷ್ಟೋ ವೀರರನ್ನು ಸದೆಬಡಿದು ವಿಜಯಮಾಲೆಯನ್ನು ಧರಿಸಿದವನು. ತಾಯಿ ಕುಂತಿಯ ಪೂಜೆಗಾಗಿ ದೇವಲೋಕದಿಂದ ಐರಾವತವನ್ನು ತರಿಸಿಕೊಂಡವನು. ಪರಶಿವನನ್ನು ಎದುರಿಸಿ ಪಾಶುಪತಾಸ್ತ್ರವನ್ನು ಪಡೆದವನು. ಇಂದ್ರನಿಗೆ ಸಹಾಯ ಮಾಡಿ ಕಿರೀಟಿ ಎಂದು ಬಿರುದಾಂಕಿತನಾದವನು. ಪಾರ್ಥನು ಕೌರವ ಪಾಂಡವರೀರ್ವರ ಸೈನ್ಯಗಳ ಮಧ್ಯೆ ಭೀಷ್ಮ ದ್ರೋಣಾದಿಗಳಿಗೆ ಎದುರಾಗಿ ರಣರಂಗದಲ್ಲಿ ನಿಂತಿದ್ದಾನೆ. ಆತ್ಮಸ್ಥೈರ್ಯದಿಂದ ಕಾಯ ಮನಸಾ ಯುದ್ಧಕ್ಕೆ ಸಿದ್ಧನಾದ ಅರ್ಜುನನು ತನ್ನ ಎದುರು ಸೈನ್ಯವನ್ನು ವೀಕ್ಷಿಸುತ್ತಿದ್ದಂತೆಯೇ ವ್ಯಾಕುಲನಾಗುತ್ತಾನೆ. ತಾನು ಮಾಡಬೇಕಿರುವ ಕುರುಕ್ಷೇತ್ರದ ಯುದ್ಧ ತನ್ನ ಪಿತಾಮಹ, ಗುರುಗಳು, ತಾತ ಮುಂತಾದ ಬಾಂಧವರೊಡನೆ ಎಂದು ಮೊದಲೇ ತಿಳಿದಿದ್ದರೂ ಕೂಡ ಒಮ್ಮಿಂದೊಮ್ಮೆಗೆ ಅವನ ಬುದ್ಧಿಗೆ ಮಂಕು ಕವಿಯಿತು. ಬಂಧುಮೋಹ ಆವರಿಸಿತು. ಗೀತೆಯನ್ನು ಲೋಕಕ್ಕೆ ಸಾರಲು ಭಗವಂತನಿಗೆ ಒಂದು ಮಾಧ್ಯಮ ಬೇಕಾಗಿದ್ದಿತು. ಅದಕ್ಕಾಗಿ ಅವನು ನರನನ್ನು ಆರಿಸಿಕೊಂಡನು. ರಣರಂಗದಲ್ಲಿ ಅರ್ಜುನನ ಬುದ್ಧಿಗೆ ಬಂಧು ವ್ಯಾಮೋಹ ಎಂಬ ಮಾಯಾ ಕವಚವನ್ನು ಲೇಪಿಸಿದನು. ಬಳಿಕ ಗೀತೋಪದೇಶದ ಮೂಲಕ ವ್ಯಾಮೋಹವನ್ನು ಕಿತ್ತೊಗೆಯಲು ಜಗತ್ತಿಗೆ ಗೀತೆಯನ್ನು ಸಾರಿದನು. ಮಾನಸಿಕವಾಗಿ ನೊಂದವರಿಗೆ, ಆಸ್ತಿಕರಿಗೆ, ಜಗತ್ತಿನ ಪ್ರತಿಯೊಬ್ಬರಿಗೂ ಗೀತೆಯ ಶ್ಲೋಕಗಳು ಉಪದೇಶವನ್ನು ಸಾರುತ್ತವೆ.
ಸಾಂತ್ವನಗೊಳಿಸುತ್ತವೆ, ಮನೋನೆಮ್ಮದಿಯನ್ನು ಶಾಂತಿಯನ್ನು ನೀಡುತ್ತದೆ. ಹರಿ ಓಂ.